ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಇವತ್ತು ಶ್ರೀ ಶ್ರೀಪಾದರಾಜರ ಆರಾಧನೆಯ ಪರ್ವಕಾಲ, ಮಹಾಪರ್ವಕಾಲ. ಎಲ್ಲರಿಗೂ ಈ ಗುರುಗಳ ಆರಾಧನೆಯ ಶುಭ ವಂದನೆಗಳು. ಇವರು ಮುಳಬಾಗಿಲಿನ ನರಸಿಂಹತೀರ್ಥದಲ್ಲಿ ಇವರ ಮೂಲ ಬೃಂದಾವನ ಇದೆ. ಇವರು ಕ್ರಿಸ್ತಶಕ 1430ರಿಂದ 1504ರವರೆಗೆ ಈ ಪೀಠದಲ್ಲಿ ವಿರಾಜಮಾನವಾಗಿ ನಮ್ಮ ದ್ವೈತ ಸಾಮ್ರಾಜ್ಯವನ್ನು ಆಳ್ತಾರೆ. ಜ್ಞಾನಭಕ್ತಿ ವೈರಾಗ್ಯ ಭಕ್ತ್ಯಾದಿ ಕಲ್ಯಾಣ ಗುಣಶಾಲಿನಃ ಲಕ್ಷ್ಮೀನಾರಾಯಣ ಮುನಿನ್ ವಂದೇ ವಿದ್ಯಾನ್ ಗುರುನ್ ಮಮ. ಇವರು ದ್ವೈತ ಸಿದ್ಧಾಂತದ ಈ ಮಹಾಪರಂಪರೆಯಲ್ಲಿ ಬಂದಂತಹ ಮಹಾಗುರುಗಳು ಶ್ರೀ ಶ್ರೀಪಾದರಾಜರು. ಶಬ್ದಬ್ರಹ್ಮನಲ್ಲಿ ಪರಿನಿಷ್ಠಿತರಾಗಿ, ನಾದಬ್ರಹ್ಮನಲ್ಲಿ ಲೀನರಾಗಿ, ಅನ್ನಬ್ರಹ್ಮನ ಪೂರ್ಣಾನುಗ್ರಹಕ್ಕೆ ಪಾತ್ರರಾದ ಬ್ರಹ್ಮರ್ಷಿಗಳೆಂದರೆ ಶ್ರೀ ಶ್ರೀಪಾದರಾಜರು. ಇವರ ನಾಮ ಸ್ಮರಣೆ ಮಾಡಿದರೂ ಕೂಡ, ನಾವು ಕಾಡಿನಲ್ಲೇ ಇದ್ದರೂ ಕೂಡ ನಮಗೆ ಮೃಷ್ಟಾನ್ನ ಪ್ರಾಪ್ತಿ ಅಂತ ಹೇಳಿ ಅನೇಕ ಸಾವಿರಾರು ಲಕ್ಷಾಂತರ ಜನ ಈ ಅನುಭವವನ್ನು ಪಡೆದಂಥವರು ಹೇಳ್ತಾರೆ. ಶೇಷಗಿರಿ ಮತ್ತು ಗಿರಿಯಮ್ಮ ದಂಪತಿಗಳ ನೆಚ್ಚಿನ ಮಗ. ಇವರ ಪೂರ್ವಾಶ್ರಮದ ಹೆಸರು ಲಕ್ಷ್ಮೀನಾರಾಯಣ. ಬಾಲ್ಯದಲ್ಲೇ ಭಗವಂತನತ್ತ ಎಳೆತ ಸೆಳೆತ, ಕ್ರೀಡೆಗಳಲ್ಲೂ ಕೃಷ್ಣನ ಧ್ಯಾನ, ಬಿಡುವಿನಲ್ಲಿಯೂ ಭಗವಂತನದೇ ಧ್ಯಾನ, ಮಣ್ಣಿನ ಆಟಿಕೆ ಮಾಡಿದರೆ ಮುಕುಂದನ ಮೂರ್ತಿಯದೇ ನಿರ್ಮಾಣ, ಕಲ್ಲಿನ ಕೇಳಿ ಕಟ್ಟಿದರೂ ಕೂಡ ಕೇಶವನ ಗುಡಿ ಅಂತಲೇ ಹೆಸರಿಟ್ಟು ಪೂಜೆ ಪಾರಾಯಣವನ್ನು ಮಾಡ್ತಕ್ಕಂಥವರು. ಧ್ರುವ ಪ್ರಹ್ಲಾದರಂತೆ ಬಾಲ್ಯದಲ್ಲೇ ವೈರಾಗ್ಯದತ್ತ ಒಲುಮೆ ತೋರಿದಂತಹವರು. ಗೆಳೆಯರ ಗುಂಪು ಕಟ್ಟಿಕೊಂಡು ಹಗಲಿರುಳು ಹರಿಯನ್ನೇ ಹಾಡಿ ಪಾಡಿ ಗಾನಗೈದು ಧ್ಯಾನದಲ್ಲಿ ಲೀನವಾಗ್ತಿರ್ತಕ್ಕಂಥವರು. ಇವರು ಧ್ರುವ ಅಂಶ ಸಂಭೂತರು. ಇಂತಹ ಈ ಪುಟ್ಟ ಬಾಲಕನ ಅಸಾಧಾರಣ ಧಾರಣ ಶಕ್ತಿ, ಪ್ರತಿಭಾ ವಿಶೇಷ, ಭಕ್ತಿಭಾವ ಇವುಗಳನ್ನು ಕಂಡು ಪ್ರೀತರಾದಂತಹ ಪದ್ಮನಾಭ ತೀರ್ಥ ಪರಂಪರೆಯ ಶ್ರೀ ಸ್ವರ್ಣವರ್ಣ ತೀರ್ಥರು ಅಂತ ಹೇಳಿ ಈ ಗುರುಗಳು ಇವರಿಗೆ ಪಾಠವನ್ನು ಹೇಳಿ ಪಂಡಿತರನ್ನಾಗಿ ಮಾಡಿ ಶ್ರೀರಂಗ ಕ್ಷೇತ್ರದಲ್ಲಿ ಇವರಿಗೆ ಆಶ್ರಮವನ್ನು ಕೊಟ್ಟು ಶ್ರೀಪಾದ ರಾಜ ಅಂತ ಹೇಳಿ ಆಶ್ರಮದ ಹೆಸರನ್ನು ಕೊಡ್ತಾರೆ. ಎಲ್ಲರೂ ಆಶ್ರಮವನ್ನು ಸ್ವೀಕಾರ ಮಾಡಿ ತೀರ್ಥರಾದರೆ ಇವರು ರಾಜರಾಗ್ತಾರೆ. ಕಾರಣ ಇವರು ಧ್ರುವರಾಜರು. 36,000 ವರ್ಷಗಳ ಕಾಲ ರಾಜ್ಯವನ್ನು ಆಳಿದಂತಹ ಧ್ರುವ ರಾಜರ ಅಂಶ ಸಂಭೂತರು. ದಾಸ ಸಾಹಿತ್ಯದ ಕುಲದೇವತೆ ಎನಿಸ್ತಕ್ಕಂಥ ಪಂಡರಾಪುರದ ವಿಠಲನ ದರ್ಶನಕ್ಕೆ ಇವರು ಹೋದಾಗ ಇವರಿಗೆ ಸ್ವಪ್ನ ಸೂಚನೆಯಾಗಿ ರಂಗವಿಠಲನ ಪ್ರತಿಮೆ ದೊರಕತ್ತೆ. ಅಂದಿನಿಂದ ಅವರು ಶ್ರೀರಂಗವಿಠಲ ಅಂತ ಅಂಕಿತನಾಮವನ್ನು ಇಟ್ಕೊಂಡು ಕನ್ನಡದಲ್ಲಿ ಅನೇಕ ದೇವರ ನಾಮಗಳನ್ನು ರಚಿಸಿ ಹಾಡನ್ನು ಹಾಡ್ತಾರೆ.
ಪಂಡರಪುರದ ವಿಠಲನನ್ನು ಹಾಡಿ ಕೊನೆಯಲ್ಲಿ ಅಂಕಿತನಾಮವನ್ನು ಮಾಡಿ ದೇವರ ನಾಮಗಳನ್ನು ರಚಿಸ್ತಕ್ಕಂಥ ಈ ಸಂಪ್ರದಾಯಕ್ಕೆ ಶ್ರೀಕಾರವನ್ನು ಹಾಕಿ ಕೊಟ್ಟಂಥವರೇ ಶ್ರೀ ಶ್ರೀಪಾದರಾಜರು. ಈ ದಾಸಕೂಟವನ್ನು ದಾರಿದೀಪಕ್ಕೆ ದಾರಿದೀಪವಾಗಿ ನಿಂತ್ಕೊಳ್ತಾರೆ. ಮುಂದೆ ಇದೇ ಸಂಪ್ರದಾಯದಲ್ಲಿ ಇವರ ಶಿಷ್ಯರಾದಂತಹ ವ್ಯಾಸರಾಜರು, ಪುರಂದರದಾಸರು, ಕನಕದಾಸರು, ವಿಜಯದಾಸರು, ಜಗನ್ನಾಥದಾಸರು, ಗೋಪಾಲದಾಸರು ಹೀಗೆ ಅನೇಕ ದಾಸಕೂಟ ಧುರೀಣರು ಅನ್ಸ್ಕೊಳ್ತಾರೆ ಇವರ ಒಂದು ಪರಂಪರೆಯಲ್ಲಿ. ಮತ್ತು ವಿಠಲವನ್ ನಾಮವನ್ನು ಅಂಕಿತವಾಗಿ ಇಟ್ಟುಕೊಂಡು ಪದ ಪದ್ಯ ಸುಳಾದಿಗಳನ್ನು ಉಗಾಭೋಗಗಳನ್ನು ರಚನೆ ಮಾಡಿ ದಾಸವಾಂಗ್ಮಯದ ವಿಕಾಸಕ್ಕೆ ಕಾರಣರಾಗ್ತಾರೆ. ನಾದಬ್ರಹ್ಮನ ಉಪಾಸನೆಗೈದು ದಾಸಕೂಟಕ್ಕೆ ಹೊಸ ಹೆದ್ದಾರಿಯನ್ನು ತೋರಿದಂತಹ ಗುರುಗಳು ಶ್ರೀ ಶ್ರೀಪಾದರಾಜರು. ಸಂಸ್ಕೃತದಲ್ಲಿ ಬಂದಂತಹ ಅನೇಕ ಗ್ರಂಥಗಳಲ್ಲಿ ನಮಗೆ ಓದಲಿಕ್ಕೆ ಎಷ್ಟೋ ಜನಕ್ಕೆ ಆಗೋದಿಲ್ಲ. ಸಂಸ್ಕೃತ ಬಲ್ಲವರಿಗೆ ಮಾತ್ರ ಅದು ಓದಲಿಕ್ಕಾಗತ್ತೆ, ಮಿಕ್ಕವರಿಗೆ ಸಂಸ್ಕೃತ ಬರದೇ ಇರ್ತಕ್ಕಂಥವರಿಗೆ ಅದರ ಅರ್ಥ ಆಗೋದಿಲ್ಲ. ಅದರ ಅರ್ಥವನ್ನು ಸಮಗ್ರವಾಗಿ ಸರಿ ಪರಿಪೂರ್ಣವಾಗಿ ನಮಗೆ ತಿಳಿಸಿಕೊಟ್ಟಂತಹ ಈ ದಾಸ ಪರಂಪರೆ ವಿಶೇಷ, ತುಂಬ ವಿಶೇಷ. ಇಲ್ಲಾಂದರೆ ನಮಗೆ ಭಗವಂತನ ಮಹಿಮಾ ಗುಣಗಳು ಗೊತ್ತಾಗೋದೇ ಇಲ್ಲ. ಇವರು ಕೊಟ್ಟಂತಹ ಹಾದಿಯಲ್ಲಿ ನಾವು ಆ ಹಾಡನ್ನು ಹೇಳ್ಕೊಂಡಾಗ ಅದರ ಅರ್ಥ ನಮಗೆ ಸಂಪೂರ್ಣವಾಗಿ ಆಗತ್ತೆ ಅವರ ಅನುಗ್ರಹದಿಂದ. ಇನ್ನು ಸಂಸ್ಕೃತದಲ್ಲಿ ಕೂಡ ಇವರು ಬರೆದಂತಹ ವಾಗ್ವಜ್ರಹಾರ ಈ ಉದ್ಗ್ರಂಥ ಅವರು ಅವರ ಶಬ್ದಬ್ರಹ್ಮದ ಸಾಕ್ಷಾತ್ಕಾರದ ಫಲ. ಅಂದರೆ ನಾದಬ್ರಹ್ಮದ ದಾರಿಯನ್ನು ತೋರಿಸಿದ್ರು. ಶಬ್ದಬ್ರಹ್ಮ ವಾಗ್ವಜ್ರಹಾರದ ಮೂಲಕ ಶಬ್ದಬ್ರಹ್ಮದ ಒಂದು ವೈಖರಿಯನ್ನು ತೋರಿಸಿದ್ರು. ಇದು ಶಾಸ್ತ್ರೀಯ ಪ್ರಪಂಚದಲ್ಲಿ ಒಂದು ಸೀಮೆಗಲ್ಲಾಗಿ ಉಳ್ಕೊಂಡಿದೆ. ದ್ವೈತ ಸಿದ್ಧಾಂತದ ವಿಧಿಯಲ್ಲಿ ವ್ಯಾಖ್ಯಾನ ವೈಖರಿಯ ವಿಚಾರ ಈ ಸಾಹಿತ್ಯದ ಹೊಸ ಹೊಳಪು ಹಾಕಿ ಮಧ್ವ ಸಿದ್ಧಾಂತದ ದಾರಿಯಲ್ಲೇ ಅನೇಕ ಶಿಷ್ಯರನ್ನು ಇವರು ಕೊಟ್ಟಿದ್ದಾರೆ. ಅಂದರೆ ಅದಕ್ಕೂ ಕೂಡ ಇವರೇ ಶ್ರೀಕಾರ ಹಾಕಿದ್ದಾರೆ, ಶಬ್ದ ಬ್ರಹ್ಮಕ್ಕೂ ಇವರೇ ಶ್ರೀಕಾರ ಹಾಕಿ ತೋರಿಸಿದ್ದಾರೆ. ಇವರ ಶಿಷ್ಯರಾದಂತಹ ಚಂದ್ರಿಕಾಚಾರ್ಯರು, ಶ್ರೀ ಚಂದ್ರಿಕಾಚಾರ್ಯರು, ಶ್ರೀ ವ್ಯಾಸರಾಜರು ಇವರಂತೂ ಇವರ ದಾರಿಯಲ್ಲೇ ಮುಂದುವರಿದು ವೇದಾಂತ ವಾಗ್ಮಯದ ವಿಭೂತಿ ಪುರುಷರು ಅಂತ ಹೇಳಿ ಅನ್ಸ್ಕೊಳ್ತಾರೆ. ಹೀಗೆ ಶ್ರೀಪಾದರಾಜರು ಸಂಸ್ಕೃತ, ಕನ್ನಡ ಉಭಯ ಭಾಷೆಗಳಲ್ಲೂ ಕೂಡ ಅಪೂರ್ವ ಕೃತಿರತ್ನಗಳನ್ನು ರಚಿಸಿ ವ್ಯಾಸ ದಾಸಕೂಟಗಳ ಉದ್ಧಾರಕರು ಅಂತ ಹೇಳಿ ಅನ್ಸ್ಕೊಳ್ತಾರೆ. ಕನ್ನಡದಲ್ಲಿ ಬರೀ ದೇವರನಾಮಗಳು ಮಾತ್ರವಲ್ಲದೆ ಭಾಗವತದ ದಶಮಸ್ಕಂದದಲ್ಲಿ ಬರ್ತಕ್ಕಂಥ ರಸೋತ್ಕಟ ಸನ್ನಿವೇಶಗಳೆನಿಸಿದ ಗೋಪಿಗೀತ, ವೇಣುಗೀತ, ಭ್ರಮರಗೀತಗಳನ್ನು ಕನ್ನಡದಲ್ಲಿ ಅಷ್ಟೇ ಸುಂದರವಾದ ಶೈಲಿಯಲ್ಲಿ ಭಾಷಾಂತರಿಸಿ ಕನ್ನಡದಲ್ಲೂ ಮೂಲದ ಅರ್ಥ ಸೌಂದರ್ಯ, ಭಾವಮಾಧುರ್ಯ, ಭಾವಪೇಶಲತೆಗಳು ಇಳಿದು ಬರುವಂತೆ ಅದರಲ್ಲಿ ರಚನೆಯನ್ನು ಮಾಡಿಕೊಟ್ಟಿದ್ದಾರೆ. ಹೀಗೆ ಕನ್ನಡ ಭಕ್ತಿ ಗೀತ, ಭಕ್ತಿ ಕಾವ್ಯಗಳಿಗೂ ಸಂಸ್ಕೃತ ಮಾಧ್ವ ಸಿದ್ಧಾಂತದ ವೈಚಾರಿಕ ಗ್ರಂಥಗಳಿಗೂ ಅತ್ಯುತ್ಕೃಷ್ಟ ಲೇಖಕರಾಗಿ ವ್ಯಾಸಕೂಟದ ಉತ್ಕರ್ಷಕ್ಕೂ ದಾಸಪಂಥದ ಬೆಳವಣಿಗೆಗೂ ಭಕ್ತಿ ಮಾರ್ಗ ಪ್ರಸರಣೆಗೂ ಪ್ರೇರಣಾ ಪದಾರ್ಥಗಳಾದಂತಹ ಕಾರಣಪುರುಷರಾಗ್ತಾರೆ ಶ್ರೀ ಶ್ರೀಪಾದರಾಜ ಗುರುಗಳು. ಇವರು ಮಾಧ್ವ ಸಮಾಜಕ್ಕೆ ಇತ್ತ ಇನ್ನೊಂದು ದೊಡ್ಡ ಕಾಣಿಕೆ ಅಂದರೆ ಶ್ರೀ ವ್ಯಾಸರಾಜರು, ಶ್ರೀ ಚಂದ್ರಿಕಾಚಾರ್ಯರು. ಇವರು ಚಂದ್ರಿಕಾ ಗ್ರಂಥವನ್ನು ಬರೆದಿರೋದ್ರಿಂದ ಇವರಿಗೆ ಶ್ರೀ ಚಂದ್ರಿಕಾಚಾರ್ಯರು ಅಂತ ಹೇಳಿ ಕರೀತಾರೆ. ಬ್ರಹ್ಮಣ್ಯ ತೀರ್ಥರ ಶಿಷ್ಯರಾದಂತಹ ಶ್ರೀ ವ್ಯಾಸರಾಜರಿಗೆ ನ್ಯಾಯ ವೇದಾಂತ ಪಾಠವನ್ನು ಹೇಳಿ ಅವರನ್ನು ತ್ರಿಖಂಡ ಭೂಮಂಡಲದಲ್ಲೇ ಅಪ್ರತಿಮ ಪಂಡಿತರು ಅಂತ ಹೇಳಿ ಜಯ ಡಿಂಡಿಮ ಒಡೆಸ್ತಕ್ಕಂಥವರು ಶ್ರೀ ಶ್ರೀಪಾದರಾಜ ಗುರುಗಳು. ವ್ಯಾಸತ್ರಯ ಪ್ರಣೀತೃಗಳಾದಂತಹ ಚಂದ್ರಿಕಾಚಾರ್ಯರು ಇವರ ವಿದ್ಯಾಶಿಷ್ಯರು, ಶ್ರೀ ಶ್ರೀಪಾದರಾಜರ ವಿದ್ಯಾಶಿಷ್ಯರು. ಅಂದರೆ ಅವರ ಇಂತಹ ವ್ಯಾಸರಾಜರಿಗೆ ಅವರು ಪಾಠವನ್ನು ಹೇಳ್ಕೊಟ್ಟಿದ್ದಾರೆ ಅಂದರೆ ಇನ್ನು ಶ್ರೀಪಾದರಾಜರ ಪಾಂಡಿತ್ಯ ಎಷ್ಟು ಮೇರು, ಜ್ಞಾನ ಮೇರು ಅವರು. ಇಂತಹ ಜ್ಞಾನ ಮೇರುಗಳನ್ನು ಅವರು ಗುರುತಿಸಿದ್ದಾರೆ. ಶ್ರೀ ವ್ಯಾಸರಾಜರು ಎಲ್ಲ ಕಡೆ ಗುರುತಿಸಬೇಕು ಅಂತ ಹೇಳಿ ಅಂದಿನ ವಿದ್ವತ್ ಕೇಂದ್ರಗಳಾದಂತಹ ಕಾಶಿ, ಮಿಥಿಲ, ನವದ್ವೀಪ ಮುಂತಾದ ಕೇಂದ್ರಗಳಿಗೆ ಹೋಗಿ ನ್ಯಾಯವೇದಾಂತ, ವ್ಯಾಕರಣ ಮೀಮಾಂಸಾದಿ ಶಾಸ್ತ್ರೀಯ ಪ್ರಪಂಚದ ಆ ಕಾಲಕ್ಕೆ ಜಗಜ್ಜಟ್ಟಿಗಳಾಗಿರ್ತಾರೆ ನ್ಯಾಯ ವೇದಾಂತ ಇದರಲ್ಲೆಲ್ಲ. ಅಂತಹ ಜಗಜ್ಜಟ್ಟಿಗಳನ್ನೆಲ್ಲ ತಮ್ಮ ವಾದ ವೇದಿಕೆಯಿಂದ ಸೋಲಿಸ್ತಾರೆ. ನಿರ್ವೀರ ಮುರ್ವಿತಲಂ ಅಂತ ಹೇಳಿ ಅನ್ಸ್ಕೊಳ್ತಾರೆ. ಎಲ್ಲರಿಂದಲೂ ಜಯಪತ್ರಗಳನ್ನು ದೊರಕಿಸ್ಕೊಳ್ತಾರೆ. ಈ ದ್ವೈತ ಧ್ವಜವನ್ನು ಭಾರತದ ತುಂಬ ಏರಿಸಿ ಹಾರಿಸ್ತಾರೆ. ಅಷ್ಟೇ ಅಲ್ಲ, ಉತ್ತರಾಖಂಡದಲ್ಲಿ ಗಂಗೇಶೋಪಾಧ್ಯಾಯನಿಂದ ಪ್ರವರ್ತಿತವಾದಂತಹ ನವ್ಯ ನ್ಯಾಯ ಭವ್ಯ ಪರಿಷ್ಕಾರ ಪ್ರಣಾಳಿಕೆಯನ್ನು ಚೆನ್ನಾಗಿ ತಿಳ್ಕೊಂಡು ಅವರ ಕೋಟಿಕ್ರಮ ವಿಕ್ರಮದಿಂದಲೇ ಅವರ ವಾದಚ್ಛೇದ ಮಾಡ್ತಕ್ಕಂಥ ತರ್ಕತಾಂಡವ ಅಂತ ಹೇಳಿ ದೊಡ್ಡ ಶ್ರೇಷ್ಠ ಉದ್ಗಂತ ಗ್ರಂಥವನ್ನು ರಚನೆ ಮಾಡಿ ಅಲ್ಲಿ ಪ್ರಚಾರವನ್ನು ಮಾಡ್ತಾರೆ. ಇವರ ಈ ಅಪ್ರತಿಮ ಪ್ರತಿಭೆ, ಪಾಂಡಿತ್ಯ, ಪ್ರೌಢಿಮೆ, ವಾದಕೌಶಲ, ಗ್ರಂಥಗಾಂಭೀರ್ಯ, ವಾಕ್ಯಾರ್ಥ ವೈದುಷ್ಯಾದಿಗಳನ್ನು ಕಂಡು ಕೇಳಿ ಔತ್ತರೇಯ ನೈಯಾಯಿಕರು ಇವರೆಲ್ಲ ಬೆಕ್ಕಸ ಬೆರಗಾಗ್ತಾರೆ, ಬೆರಳು ಕಸ್ತಾರೆ. ಅದರಲ್ಲಿ ಪಕ್ಷಧರ ಮಿಶ್ರ ಅಂತ ಹೇಳಿ ಒಬ್ಬ ಮಹಾಪಂಡಿತರು, ಅವರು ತರ್ಕ ಶಿಷ್ಯರೆಲ್ಲರೂ ಇಂತಹ ಇವರೆಲ್ಲರೂ ಕೂಡ್ಕೊಂಡು ಇಂತಹ ಉದ್ದಂಡ ಪಂಡಿತ ಪ್ರಕಾಂಡ ಶಿಷ್ಯನನ್ನು ತಯಾರು ಮಾಡ್ತಕ್ಕಂಥ ಗುರುಗಳು ಹೇಗಿರಬಹುದು, ಒಮ್ಮೆ ನಾವು ಆ ಜ್ಞಾನಮೇರುವನ್ನು ಕಣ್ಣಿಂದ ನೋಡಿಯೇ ಬರಬೇಕು ಅಂತ ಹೇಳಿ ಆ ಉತ್ತರ ಪ್ರದೇಶದಿಂದ ಮುಳುಬಾಗಿಲಿನವರೆಗೆ ಬಂದು ಶ್ರೀ ಶ್ರೀಪಾದರಾಜರ ದರ್ಶನವನ್ನು ತಗೊಳ್ತಾರೆ. ಶ್ರೀಪಾದರಾಜರ ಬಳಿ ಬಂದು ಕೂಡ ಅವರು ತಮ್ಮ ವಾದಗಳನ್ನು ಮಂಡಿಸ್ತಾರೆ.
ಶ್ರೀ ಶ್ರೀಪಾದರಾಜರು ವಿದ್ವತ್ಪೂರ್ಣವಾದ ವಾಗ್ಧೋರಣೆಯನ್ನು ಅವರ ಮುಂದೆ ಇಡ್ತಾರೆ. ಅದನ್ನು ಕೇಳಿ ತಿಮಿಂಗಿಲ ಗಿಲೋಪ್ಯಸಿ ಅಂತ ಹೇಳಿ ಅವರ ಶ್ರೀಪಾದರಾಜರನ್ನು ಈ ರೀತಿಯಾಗಿ ಉಪಾಸನೆ ಮಾಡಿ ತಿಳ್ಕೊಂಡು ತಿಮಿಂಗಿಲ ಇವರು ಶಾಸ್ತ್ರ ಪ್ರಪಂಚದಲ್ಲಿ ಅಂತ ಹೇಳಿ ಭಕ್ತಿಯಿಂದ ಅವರಿಗೆ ನಮಸ್ಕಾರವನ್ನು ಮಾಡಿ ಗುರು ಶಿಷ್ಯರಿಗೆ ಮತ್ತು ಅವರು ಹೊರಡ್ತಾರೆ. ಮತ್ತು ಅವರು ಶ್ರೀಪಾದರಾಜರ ಎದುರು ಹೇಳ್ತಾರೆ, ಅವರ ನಿಮ್ಮ ಶಿಷ್ಯರಾದಂತಹ ವ್ಯಾಸರಾಜರ ಪ್ರಖರ ಪಾಂಡಿತ್ಯ ಎಷ್ಟು ಇದೆ ಅಂತ ಹೇಳಿ ಅವರು ಬಣ್ಣನೆ ಮಾಡ್ತಾರೆ ಶ್ರೀಪಾದರಾಜರ ಮುಂದೆ. ಗುರುಗಳ ಮುಂದೆ ಶಿಷ್ಯರನ್ನು ಹೊಗಳದೆ ಗುರುಗಳಿಗೆ ಇದಕ್ಕಿಂತ ಇನ್ಯಾವ ಸೌಭಾಗ್ಯ ಬೇಕು ಅಂತ ಶಿಷ್ಯರನ್ನು ಇವರು ತಯಾರು ಮಾಡಿದ್ದಾರೆ ಅಂದರೆ ಅವರ ಜ್ಞಾನ ಮೇರು ಎಷ್ಟು. ಶ್ರೀ ಶ್ರೀಪಾದರಾಜರ ವರ್ಣನೆಯೇ ಮಾಡಲಿಕ್ಕೆ ನಮಗೆ ಸಾಧ್ಯ ಇಲ್ಲ. ಅಷ್ಟೇ ಅಲ್ಲ, ಆ ಪಂಡಿತರೆಲ್ಲ ಹೇಳ್ತಾರಂತೆ ಶ್ರೀಪಾದರಾಜರ ಮುಂದೆ ವ್ಯಾಸರಾಜರ ವರ್ಣನೆಯನ್ನು ಮಾಡ್ತಾರಂತೆ. ಯದಧೀತಂ ತದಧೀತಂ ಯನ್ನಾಧೀತಂ ತದಪ್ಯಧೀತಂ ಪಕ್ಷಧರ ವಿಪಕ್ಷ ನಾವೇಕ್ಷಿ ವಿನಾ ನವೀನ ವ್ಯಾಸೇನ ಅಂತ ಹೇಳಿ ಹೇಳ್ತಾರಂತೆ. ಅಂದರೆ ನಾವು ಓದಿದ್ದನ್ನು ಬಲ್ಲರು, ನಾವೆಲ್ಲರೂ ಓದದೇ ಇದ್ದನ್ನೂ ಅವರು ಚೆನ್ನಾಗಿ ಬಲ್ಲರು. ಪಕ್ಷಧರ ಪಂಡಿತರನ್ನು ಎದುರಿಸುವ ಎದೆಗಾರಿಕೆ ಶ್ರೀ ವ್ಯಾಸರಾಜರ ಹೊರತು ಇನ್ಯಾರಿಗಿದೆ? ಅವರೊಬ್ಬ ನವೀನ ವೇದವ್ಯಾಸ ಅಂತ ಹೇಳಿ ವ್ಯಾಸರಾಜರನ್ನು ಶ್ರೀಪಾದರಾಜರ ಮುಂದೆ ಹೊಗಳ್ತಾರಂತೆ. ವ್ಯಾಸರಾಜರು ಕೂಡ ಶ್ರೀ ವ್ಯಾಸತ್ರಯದ ಪ್ರತಿ ಪಂಕ್ತಿಯಲ್ಲಿಯೂ ಅವರ ವಿದ್ಯಾಗುರು ಶ್ರೀ ಶ್ರೀಪಾದರಾಜರ ಪಾಂಡಿತ್ಯದ ಪ್ರಭಾವವನ್ನು ಎತ್ತು ತೋರಿಸಿದ್ದಾರೆ. ಸೂಕ್ಷ್ಮ ಪ್ರಜ್ಞರಿಗೆ ಅನೇಕ ಸಂದರ್ಭಗಳಲ್ಲಿ ವ್ಯಾಸರಾಜರು ಗುರುಪಾದ ಶಬ್ದದಿಂದ ಶ್ರೀ ಶ್ರೀಪಾದರಾಜರನ್ನು ಉಲ್ಲೇಖ ಮಾಡಿದ್ದು ಗೊತ್ತಾಗತ್ತೆ. ನೆನೆದವರಿಗೆ ಕೂಡಲೇ ಭಕ್ತಿಯನ್ನು ಕೊಟ್ಟು ತಮ್ಮ ಕೃತಿಗಳಿಂದ ಮುಕ್ತಿ ಮಾರ್ಗವನ್ನು ತೋರಿ ವ್ಯಾಸಕೂಟ ದಾಸಕೂಟಗಳೆರಡರನ್ನೂ ಉದ್ಧರಿಸಿದ ಶ್ರೀ ಶ್ರೀಪಾದರಾಜರು ಪ್ರಾತಸ್ಮರಣೀಯರು, ನಿತ್ಯಸ್ಮರಣೀಯರು ಆದಂತಹ ಪುಣ್ಯಪುರುಷರು. ಈ ದಿನ ಅವರ ವಿಶೇಷ ಆರಾಧನಾ ಪರ್ವ ಪುಣ್ಯಕಾಲ. ಪ್ರತಿಯೊಬ್ಬರೂ ಈ ಗುರುಗಳ ಸ್ಮರಣೆಯನ್ನು ಮಾಡಿ, ಸಾಧ್ಯವಾದರೆ ತುಂಬ ಹತ್ತಿರ ಇದೆ, ಬೆಂಗಳೂರಿನಿಂದ ಬರೀ 95 ಕಿಲೋಮೀಟ್ರಲ್ಲಿದೆ. ಸಾಧ್ಯವಾದರೆ ಎಲ್ಲರೂ ಯಾವಾಗ ಆಗುತ್ತೆ ಹೋಗಿ ಆ ಗುರುಗಳ ದರ್ಶನವನ್ನು ಮಾಡಿಕೊಂಡು ಬನ್ನಿ. ಅಲ್ಲಿ ವ್ಯಾಸರಾಜರಿಂದ ಪ್ರತಿಷ್ಠಿತವಾದಂತಹ ಸುಂದರವಾದ ಮುಖ್ಯಪ್ರಾಣದೇವರ ವಿಗ್ರಹ ಇದೆ. ಅಕ್ಷೋಭ್ಯ ತೀರ್ಥರಿಂದ ಅಂಗಾರದಲ್ಲಿ ಬರೆಯಲ್ಪಟ್ಟ ಶ್ರೀ ನರಸಿಂಹದೇವರು, ಭೋಗ ನರಸಿಂಹದೇವರು, ಯೋಗ ನರಸಿಂಹದೇವರು ತುಂಬ ಈಗಂತೂ ತುಂಬ ಬೆಳೆದು ತುಂಬ ಆಕರ್ಷಣೀಯವಾಗಿ ಜಾಗೃತವಾಗಿರ್ತಕ್ಕಂತಹ ಶ್ರೀ ಲಕ್ಷ್ಮೀ ನರಸಿಂಹದೇವರು. ಎಲ್ಲರೂ ಹೋಗಿ ಆ ನರಸಿಂಹದೇವರನ್ನು, ನರಸಿಂಹತೀರ್ಥವನ್ನು, ಪ್ರಾಣದೇವರನ್ನು, ಶ್ರೀ ಶ್ರೀಪಾದರಾಜ ಗುರುಗಳ ದರ್ಶನವನ್ನು ಮಾಡಿಕೊಂಡು ಅವರ ಅನುಗ್ರಹಕ್ಕೆ ಪಾತ್ರರಾಗಿ. ಅವರು ರಚನೆ ಮಾಡಿರ್ತಕ್ಕಂಥ ಹಾಡುಗಳು, ಉಗಾಭೋಗಗಳು, ಸುಲಾದಿಗಳು, ಮಧ್ವನಾಮ ಈ ದಿನ ಎಲ್ಲರೂ ಸಾಧ್ಯವಾದಷ್ಟು ಪಾರಾಯಣವನ್ನು ಮಾಡಿ ಅವರಿಗೆ ನಾವು ಕೃತಜ್ಞತೆಯನ್ನು ಹೇಳಬೇಕು. ದಾಸಕೂಟ ವ್ಯಾಸಕೂಟ ಎರಡಕ್ಕೂ ಅವರು ಶ್ರೀಕಾರವನ್ನು ಬರೆದಂತಹ ಮಹಾಗುರುಗಳು. ಅನೇಕ ಶಿಷ್ಯರನ್ನು ಕೊಟ್ಟಂತಹ, ವ್ಯಾಸರಾಜಾದಿ ಪ್ರಮುಖ ಶಿಷ್ಯರನ್ನು ಕೊಟ್ಟಂತಹ ಮಹಾಗುರುಗಳು. ಅವರ ಸ್ಮರಣೆ, ನಿತ್ಯ ಸ್ಮರಣೆ ನಮಗೆ ಪುಣ್ಯಪ್ರದ, ಶುಭಪ್ರದ, ಫಲಪ್ರದ. ಎಲ್ಲರಿಗೂ ಗುರುಗಳು ಅನುಗ್ರಹವನ್ನು ಮಾಡಲಿ. ಎಲ್ರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.